ಹಾಯ್ ಎವ್ರಿವನ್, ಪೆಟ್ರೋಲ್ ಆಯಿತು, ಕರೆಂಟ್ ಆಯಿತು, ವಾಟರ್ ಆಯಿತು, BMTC ಆಯಿತು, ಎಲ್ಲ ರೀತಿ ಬೆಲೆ ಹೆಚ್ಚಳ ಮಾಡಾಯಿತು. ಮತ್ತೆ ಕಾಂಗ್ರೆಸ್ ಸರ್ಕಾರ ಜನರಿಗೆ ಮತ್ತೆ ದೊಡ್ಡ ಬರೆಯನ್ನು ಕೂಡ ಹಾಕಿದೆ. ಮತ್ತೆ ಬರೋಬ್ಬರಿ ನಮ್ಮ ಮೆಟ್ರೋದಲ್ಲಿ ಶೇಕಡ ಬರೋಬ್ಬರಿ 90ರಿಂದ 100% ಹಣ ಹೆಚ್ಚಳ ಮಾಡಿ ಆದೇಶ ಹೊರಡಿಸಿದೆ. ಬರೀ ಇವರು ಬೊಗಳೆ ಬಿಡ್ತಾ ಇದ್ದಾರೆ. ಇಲ್ಲಿ ಕೇವಲ 46% ಅಷ್ಟೇ ಹೆಚ್ಚಳ ಮಾಡಿದೀವಿ ಅಂತ ಹೇಳಿದ್ದಾರೆ. ಬಟ್ ಇವರು ಕಿಲೋಮೀಟರ್ ಲೆಕ್ಕದಲ್ಲಿ ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಬರೋಬ್ಬರಿ ಸ್ಟಾರ್ಟಿಂಗ್ 2 ಕಿಲೋಮೀಟರ್ಗೆ ಈ ಹಿಂದೆ ಎಷ್ಟಿತ್ತು ಅಷ್ಟೇ ಇರುತ್ತೆ. ನಂತರ 2 ಕಿಲೋಮೀಟರ್ ನಂತರ ದರ ಹೆಚ್ಚಳ ಆಗುತ್ತೆ. ಬರೋಬ್ಬರಿ ಮಿನಿಮಮ್ ಫೇರ್ ಬಂದ್ಬಿಟ್ಟು 10 ಇತ್ತು, ಈಗ 10 ಇರುತ್ತೆ. ಮ್ಯಾಕ್ಸಿಮಮ್ ಫೇರ್ ಬಂದ್ಬಿಟ್ಟು 60 ಇತ್ತು, 90 ಆಗಿದೆ. ಬರೋಬ್ಬರಿ ದುಬಾರಿ ಆಗಿದೆ. ಈ ಹಿಂದೆ ಎಷ್ಟು ಕೊಡ್ತಾ ಇರೋ ಜನ ಅದನ್ನ ಡಬಲ್ ಕೊಟ್ಬಿಟ್ಟು ಹೋಗ್ಬೇಕಾಗುತ್ತೆ ಅಂತ ಪರಿಸ್ಥಿತಿ ಆಗಿದೆ. ಜನ ಆಕ್ರೋಶ ದೊಡ್ಡದಾಗಿದೆ. ಇದನ್ನ ಕೇಳಿದ್ರೆ ಆ ರೀತಿ ನಾವು ಇಂಪ್ರೂವ್ಮೆಂಟ್ ಮಾಡ್ತಾ ಇದೀವಿ ಆ ರೀತಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ತಪ್ಪು. ಜನ ಆಕ್ರೋಶ ಮಿರಿ ಮೀರಿದೆ. ಜನರು ಕೂಡ ಕಡಿಮೆ ದುಡ್ಡಿನಲ್ಲಿ ಪ್ರಯಾಣ ಮಾಡ್ಬೋದು, ಟ್ರಾಫಿಕ್ ಕಿರಿಕಿರಿಯಿಂದ ಹೋಗ್ಬೋದು ಅಂತ ಹೇಳಿ ಅವರು ಮೆಟ್ರೋನ ಬಳಕೆ ಮಾಡ್ತಾರೆ. ಮೆಟ್ರೋ ಟಿಕೆಟ್ ದುಬಾರಿ ಆಗಿರೋ ಕಾರಣ ನಾವು ಪೆಟ್ರೋಲ್ ಹೋಗ್ತೀವಿ, ನಾವು ಬೈಕಲ್ಲಿ ಹೋದ್ರೆ ನಾವು ಇದಕ್ಕೆ ಕಡಿಮೆ ದುಡ್ಡಲ್ಲಿ ನಾವು ಹೋಗ್ತೀವಿ ಅಂತ ಹೇಳಿ ಜನ ಆಕ್ರೋಶ ಕೂಡ.